ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ. ಕಿರಣ್ ಕುಮಾರ್ ಅಂತ, ಜಿಲ್ಲಾ ರಾಯಚೂರು, ಲಿಂಗಸೂರು ತಾಲೂಕು, ಆಶಾ ತಾಂಡ ನಮ್ಮೂರು.
ಹಸು ಸಾಕಾಣಿಕೆ ಎಷ್ಟು ವರ್ಷ?
ಎರಡನೇ ವರ್ಷ ಇದು.
ಎರಡು ವರ್ಷ.
ಹಾಂ.
ಇದು ಇದೇ ಮಾಡ್ಬೇಕಂತ ಎದಕ್ಕೆ ಅನಿಸ್ತೀರಿ?
ಇಲ್ಲ, ಮನ್ಯಾಗ ಹುಡುಗರ ಸಲುವಾಗಿ ಅಂತೇಳಿ ಒಂದು ಆಕಳು ಸ್ಟಾರ್ಟ್ ಮಾಡಿದ್ವಿ, ಅದರಿಂದ ಇವೆಲ್ಲ ಆಕಳು ಮಾಡಿದ್ವಿ. ಇಲ್ಲ, ಮಾಡ್ತಿದ್ದಿಲ್ಲ, ಮನೆಗಂತಾನೆ ಯೂಸ್ ಮಾಡ್ತಿದ್ವಿ. ಹಾಲು ಜಾಸ್ತಿ ಬರಕತ್ತೆ ಆಕಳದ್ದು, ಅದು ಎರಡು ಲೀಟ್ರ್ ಇದ್ದಿದ್ದು ಆರು ಏಳು ಲೀಟ್ರ್ ಕೊಡಕತ್ತೆ.
ಹ್ಮ್
ಆಮೇಲೆ ಅದರಿಂದನೇ ನಾವು ಸ್ಟಾರ್ಟ್ ಮಾಡಿದ್ದು.
ಅಂದ್ರೆ ಇವಾಗ ಅದು ಉತ್ಪಾದನೆ ಚೆನ್ನಾಗ್ ಆದ್ರಲಿಂದ ಇದ್ರಲ್ಲಿ ಲಾಭ ಐತೆ ಅಂತಂದ ಮಾಡಿ.
ಹಾಂ ಹಾಂ, ಅದ್ರ ಸಲುವಾಗಿ ಮಾಡಿದ್ದು. ಹ್ಞೂ.
ಮತ್ತೆ ಟೋಟಲ್ ನಿಮ್ಮ ಹತ್ರ ಹಸುಗಳು ಎಷ್ಟು ಅದಾವ್ರಿ?
ಇವಾಗ ಟೋಟಲ್ ಒಂಬತ್ತು, ಒಂದು ನಾಲ್ಕು ಕರ.
ಹ್ಮ್ ಟೋಟಲ್ ಒಂಬತ್ತು ಅದಾವ್ರಿ, ಒಂದು ನಾಲ್ಕು ಅದಾವ.
ಹ್ಞೂ, ಒಂಬತ್ತು, ನಾಲ್ಕು ಕರ, ಒಂದು ಎರಡು ಹೋರಿ ಕರ. ಹ್ಞೂ.
ಲಾಭ ಆಗುತ್ತೆ ಮಾಡ್ತೀರಿ?
ಉಳಿತೈತಿ, ಹಾಂ, ಉಳಿತೈತಿ.
ಮುಗೀತಲ್ಲ.
ಮನೆಯವ್ರು ಮಾಡ್ಕೊಂಡು ಹೋಗ್ಬೇಕು. ಮೇವೆಲ್ಲ ಹೊಲದಲ್ಲಿ ನಾವು ಬೆಳ್ಕೊಂಡ್ರೆ ಲಾಭ ಆಗ್ತೈತಿ.
ಹ್ಮ್
ಹ್ಞೂ. ಒಬ್ರು ಲೇಬರ್ ಇಟ್ಕೊಂಡಿವಿ ನಾವು. ಹ್ಞೂ.
ಅಂದ್ರೆ ನೀವು ಬೇರೆ ಕೆಲಸ
ಹಾಂ, ನಾವು ವರ್ಕ್ ಮಾಡ್ತೀವಿ.
ವರ್ಕ್ ಮಾಡೋದ್ರಿಂದ ಇಲ್ಲಿ
ಹಾಂ, ಮಾಡ್ಕೊಳಕ್ಕಾಗಿಲ್ಲ. ನಮ್ಮ ತಮ್ಮ ಒಬ್ರು ಲೇಬರ್ ನೋಡ್ಕೊಂಡು ಹೋಗ್ತಾರೆ.
ಮಾಡ್ಕೊಳಕ್ ಆಕಳೆಲ್ಲ ಚೆನ್ನಾಗಿ ಇವನ್ನ ತರುವಾಗ ಇವನ್ನ ಯಾವ ರೀತಿ ನೋಡ್ಕೊಂಡ್ ತಗೊಂಡ್ಬರ್ತೀರಿ?
ಹಾಂ, ಅವು ಬ್ರೀಡ್ H F Jersey mix ಇರೋ ನೋಡಿನೇ ತೊಗೊಂತೀವಿ. ಅವು ಹಾಲು ಮ್ಯಾಕ್ಸಿಮಮ್ ಒಂದು ಟೈಮಿಗೆ ಹತ್ತು ಲೀಟ್ರ್ ಕೊಟ್ಟರೆ ಏನಾರ ಇದು ವರ್ಕೌಟ್ ಆಗತ್ತೆ. ನಾಲ್ಕೈದು ಲೀಟ್ರ್ ಕೊಟ್ಟರೆ ಏನ ಉಳಿಯಲ್ಲ. ಹ್ಞೂ.
ಅಂದ್ರೆ ಇವಾಗ ನಿಮ್ಗೆ ಒಂದ್ ಆಕಳ ಮಾಮೂಲಿ ಇಲ್ಲಿ ಎಷ್ಟು ಕೊಡ್ತೀರಿ ಹಾಲು?
ಹಾಲು ಬೆಳಗ್ಗೆ ಸಾಯಂಕಾಲ ಕೂಡಿ ಹದಿನೇಳು ಹದಿನೆಂಟು ಲೀಟ್ರ್ ಬರ್ತದೆ. ಹಾಂ, ಈದ್ ಆಕಳು ಬರ್ತೈತಿ. ಜಾಸ್ತಿ ದಿನ ಆಗಿ ಈದಿದ್ದಾದ್ಮೇಲೆ ಆರು ಏಳು ತಿಂಗಳಾದ್ರೆ ಬರಲ್ಲ ಬರಲ್ಲ.
ಹ್ಮ್ ಇವಾಗ ನಿಮ್ಮ ಹತ್ರ ಹಾಲು ಕೊಡೋ ಎಷ್ಟು ಅದಾವ್ರಿ?
ಇವಾಗ ಹಾಲು ಕೊಡೋವು ಐದು ಆಕಳು ಅಷ್ಟೇ ಇವಾಗ ಹಾಲು ಬರ್ತಾ ಇರೋದು ಇವಾಗ.
ಐದು ಆಕಳ.
ಉಳ್ಕಿದ್ದೆಲ್ಲ ಗಬ್ಬದವು.
ಎಲ್ಲ ಗೊಬ್ಬರ.
ಹ್ಞೂ ಹ್ಞೂ.
ಅಂದ್ರೆ ಇವಾಗ ಒಟ್ಟು ಕೊಂಡು ತಂದ್ರೆ ಅಂದ್ರೆ ನಿಮ್ಮ ಮನೆ ಇಲ್ಲಿ ಹುಟ್ಟಿರೋ ಅದಾವ್ರಿ ಇದ್ರಾಗ?
ಹುಟ್ಟಿವಿ ಇಲ್ಲ, ಇವಾಗ ಎರಡು ವರ್ಷದಾಗ ಇಲ್ಲ. ಕರೆನೇ ಇವು ಸಣ್ಣ ಅದಾವ, ಇನ್ನೂ ಬಂದಿಲ್ಲ ಅವು ಇನ್ನೂ. ಇವೆಲ್ಲ ಕೊಂಡು ತೊಗೊಂಡಿದ್ವಿ ಎಲ್ಲ ಇವು.
ಎಲ್ಲ ಕೊಂಡು ತಗೊಂಡ್ರಿ. ನಿಮ್ಗೆ ಈಗ ಆಕಳ ಈ ಸುತ್ತಮುತ್ತ ಎಲ್ಲಿ ತಗೊಂಡ್ಬರ್ತೀರಿ?
ಇಲ್ಲಿ ಕುಷ್ಟಗಿ ಸಂತಿ, ಆಮೇಲೆ ಇದು ಸಿಂಧನೂರು, ಅಲ್ಲೆಲ್ಲ ಮಾರ್ಕೆಟ್ ಹೋಗ್ತೀವಿ.
ಹ್ಮ್ ಅಂದ್ರೆ ನಿಮ್ಮ ಇವು ಪಕ್ಕ ಎಚ್ ಎಫ್ ಎಸ್ ಅನ್ರಿ?
ಹಾಂ, ಎಲ್ಲ ಹೆಚ್ಚು ಬ್ರೀಡ್.
ಕೆಲವೊಬ್ರು ಈ ಬಿಸಿಲು ವಾತಾವರಣ ತಡೆಯಲ್ಲ ಅಂತಾರ.
ಏನಾಗಲ್ಲ ಅವಕ್ಕೆ, ನಾವು ಮೇಂಟೆನೆನ್ಸ್ ಮಾಡಿದ್ರೆ ಎಲ್ಲ ತಡಿತಾವೆ, ಏನಾಗಲ್ಲ. ಬ್ಯಾಸ್ಗ್ಯಾಗ ಸ್ವಲ್ಪ ಕಷ್ಟ ಆಗತ್ತೆ ಅಷ್ಟೇ.
ನೋಡ್ಕೊಳ್ಳೋದು
ಹ್ಞೂ.
ಅಂದ್ರೆ ಈ ಮಳೆಗಾಲದಾಗೆಲ್ಲ ಅವಾಗೆಲ್ಲ
ಏನು ಅನ್ಸಲ್ಲ ಅವು.
ಇವಾಗ ಈ ಕರುಗಳು ಈ ಕೊಟ್ಟು ಕೊಡ್ತೀರಿ ಅಂದ್ರೆ ಅವು ದೊಡ್ಡವಾದ.
ಏ ಅವನೇ ಬ್ರೀಡ್ ಮಾಡ್ಕೊಂತ ಹೋಗೋದು ಇವಾಗ, ಆಕಳು ತರೋದಿಲ್ಲ ಇವಾಗ.
ಹ್ಮ್
ಇವಾಗ ಏನು ಒಂಬತ್ತದ ಅವೇನು ಕರ ಬರ್ತಾವಲ್ಲ, ಅದರಿಂದನೇ ಮಾಡ್ಕೊಂತ ಹೋಗೋದು.
ಯಾಕಂದ್ರೆ ಯಾಕಂದ್ರೆ ಮತ್ತೆ ಅವನ್ ಮಾರಿ ದೊಡ್ಡ ಕರಕಿನ ಇವನೇ.
ಹ್ಞೂ. ಹಾಂ, ಇವನೇ ನಾವು ಮಾಡ್ಕೊಡೋದು.
ಹ್ಮ್ ಒಳ್ಳೇದು ಒಳ್ಳೇದು. ಇವಾಗ ಯಾಕಂದ್ರೆ ಅವೇ ನಿಮ್ಗೆ ಲಾಭ.
ಅದೇ ಲಾಭ ಮತ್ತೆ.
ಇವಾಗ ಅವು ದೊಡ್ಡವಾದ್ರೆ ಅವನೇ.
ಹ್ಞೂ.
ಅಂದ್ರೆ ಇದ್ರೊಳಗೆ ಹಾಲು ಬಿಟ್ಟು ಮತ್ತೆ ಇನ್ನೇನ್ ಲಾಭ ಆಗುತ್ತೆ?
ಹಾಲು ಬಿಟ್ಟರೆ ಕರ ಒಂದು ಬರ್ತಾವ, ಗೊಬ್ಬರ ಒಂದು ಬರುತ್ತೆ.
ಹ್ಮ್ ಗೊಬ್ಬರನು ಒಳ್ಳೆ ಬರ್ತಲ್ರಿ.
ಹ್ಞೂ ಹ್ಞೂ ವರ್ಷಕ್ಕೆ ಒಂದು ಇಪ್ಪತ್ತೈದು ಗಾಡಿ ಗೊಬ್ಬರ ಆಗುತ್ತೆ.
ಹ್ಮ್
ನಮ್ಮ ಹೊಲಕ್ಕೆ ಬರ್ತಾವಲ್ಲ.
ಹ್ಮ್
ಏನು
ಈಗ ಗೊಬ್ಬರ ಮಾರಾಟ ಮಾಡ್ತೀರಿ ಅಂದ್ರೆ ನಿಮ್ಮ ಹೊಲಕ್ಕೆ ಹಾಕಿದ್ದೀರಿ?
ನಾವು ನಮ್ಮ ಹೊಲಕ್ಕೆ ಹಾಕ್ಕೊಂತೀವಿ.
ಭೂಮಿ ಐತ್ರಿ?
ಹ್ಞೂ, ಭೂಮಿ.
ಭೂಮಿ ಎಷ್ಟೈತಿ?
ನಮ್ದೊಂದು ಹದಿನೈದು ಎಕರೆ ಭೂಮಿ.
ಎಲ್ಲ ಅದಕ್ಕೆ ಹಾಕ್ಯಂತ.
ಹಾಕೊಂಡು
ಹ್ಮ್ ಈಗ ಫುಡ್ ಅಲ್ಲಿ ಯಾವ ರೀತಿ?
ಫುಡ್ಡು ಅದೇ ಒಣ ಮೇವು, ಹಸೆ ಮೇವು, ಮತ್ತು ಕೆ ಎಮ್ ಎಫ್ ಕಡೆಯಿಂದ ಅದು ಫುಡ್ ಬರ್ತದೆ, ಬೈಪಾಸ್ ಫೀಡ್, ಅದನ್ನು ಯೂಸ್ ಮಾಡ್ತೀವಿ ನಾವು.
ಹ್ಮ್
ಹ್ಞೂ.
ಅಂದ್ರೆ ಇದೆಲ್ಲ ಚೆನ್ನಾಗಿ ತಿಂತಾವ್ರಿ?
ಎಲ್ಲ ತಿಂತಾವೆ, ಯಾವ ಬಿಡಲ್ಲ ಅವು. ನಾವೇನು ದನಗಳಿಗೇನು ಯೂಸ್ ಮಾಡ್ತೀವಿ ಅದೇ ಸೇಮ್ ಯೂಸ್ ಇದಕ್ಕೂ ಮಾಡ್ತೀವಿ, ಅದಕ್ಕೆ ಏನು ಚೇಂಜ್ ಇಲ್ಲ.
ಚೇಂಜ್ ಇಲ್ಲ. ಅಂದ್ರೆ ಸ್ಟಾರ್ಟಿಂಗ್ ಸಾಕ್ತಾರಲ್ಲ ಮಾಲಕ್ರ, ಅವ್ರಿಗೆ ಯಾವ ರೀತಿ ಮಾಡಿದ್ರೆ ಒಳ್ಳೇದಂತ ಹೇಳಿ?
ಹ್ಞೂ. ಒಂದು ಎರಡು ತೊಗೊಂಡು ಸ್ಟಾರ್ಟ್ ಮಾಡೋದು.
ಹ್ಮ್
ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಹೆಂಗೆ ಹೆಂಗೆ ಬರ್ತದೆ ಜಾಸ್ತಿ ಮಾಡ್ಕೊಂಡು ತೊಗೋಬೇಕು.
ಹ್ಮ್
ಯಾವ ದನನೂ ಸಾಯಂಗಿಲ್ಲ, ಮೇಂಟೆನೆನ್ಸ್ ಹೆಂಗೆ ಮಾಡ್ತಾರೆ ಉಳಿತಾವೆ ಅಷ್ಟೇ.
ಹೌದು, ಕೆಲವೊಬ್ರು ಏನ್ ಹೇಳ್ತಾರೆ, ಅವಕ್ಕ ರೋಗ ಜಾಸ್ತಿ
ಏನಾಗಲ್ಲ ಯಾವುದು, ನಾವು ಹೆಂಗೆ ನೋಡ್ಕೊಂತೀವಿ ಕಾಳಜಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಷ್ಟೇ.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಯಾವ ಸಾಯಲ್ಲ, ಯಾವ ಏನಾಗಲ್ಲ. ಅವು ಮನ್ಯಾಗ ಮಾಡ್ಲಾರ್ದಿದ್ರೆ ಆಗಂಗಿಲ್ಲ ಅಷ್ಟೇ ಅವು. ಹ್ಞೂ.
ಇವು ಇಲ್ಲಿ ಇವಕ್ಕ ಹುಷಾರಿಲ್ಲ ಅಂದ್ರೆ ಅವ ಯಾವ ರೀತಿ?
ನಾವು ಆದಷ್ಟು ನಮಗೇನು ಗೊತ್ತಿರುತ್ತೆ ನಾವು ಮಾಡ್ತೀವಿ, ಅದು ಅದಕ್ಕೆ ಕಾಯಿಲೆಗೆ ಡಾಕ್ಟ್ರಿಗೆ ಕರೆಸಿ ಮಾಡಿಸ್ತೀವಿ.
ಡಾಕ್ಟರ್?
ಹ್ಞೂ.
ಹ್ಮ್ ಇವಕ್ಕೆ ಜಾಸ್ತಿ ಕಾಯಿಲೆ ಯಾವ ಬರ್ತಾರೆ ಮನುಷ್ಯ?
ಇದು ಕ್ಯಾಲ್ಸಿಯಮ್ ಕಡಿಮೆ ಆಗುತ್ತೆ ದನಕ್ಕೆ.
ಹ್ಮ್
ಆಮೇಲೆ ಥಲೇರಿಯಾ ಅಂಥೇಳಿ ಒಂದು ಜಾಸ್ತಿ ಬರ್ತೀವಿ, ಅದರಿಂದನೇ ಸ್ವಲ್ಪ ಇದಾಗ್ತದೆ ದನಗಳು.
ಹ್ಮ್ ಹ್ಮ್ ಅದೇ ಅದರಿಂದಲೇ ಸ್ವಲ್ಪ ರೋಗ ಆ ಥರ ಬರ್ತದೆ.
ರೋಗ ಜಾಸ್ತಿ ಬರ್ತದೆ. ಹ್ಞೂ.
ಹ್ಮ್ ಅಂದ್ರೆ ಇವಕ್ಕೆ ಮತ್ತೆ ಇವಾಗ ಸ್ನಾನ ಮಾಡ್ಸೋದಾಯ್ತ?
ನಾವು ತಿಂಗಳಿಗೊಮ್ಮೆ ಮಾಡಿಸ್ತೀವಿ, ಡೈಲಿ ಏನು ಮಾಡಿಸ್ಬೇಕನ್ನೋದೇನಿಲ್ಲ ಇವಕ್ಕೆ.
ಕೆಲವೊಬ್ರು ಹೇಳ್ತಾರೆ ಡೈಲಿ ಡೈಲಿ ಎಲ್ಲ ವಾಟರ್ ಫಿಲ್ಟರ್ ಎಲ್ಲ.
ಇಲ್ಲ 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 ಇಲ್ಲ, ನಾವು ಮಾಡಿಸಿಲ್ಲ. ಇವಾಗ ಒಂದು ತಿಂಗಳ ಮೇಲೆ ಆಯ್ತು, ಆಕಳು ಹೆಂಗಿದ್ದಿದ್ದು ಹಂಗೆ ಅದಾವೆ.
ಆದ್ರೆ ನೋಡಿ ಎಷ್ಟು ಸ್ವಚ್ಛ ಅದಾವ ಇವು.
ನಾವು ಮಾಡಿಸಿಲ್ಲ ನಾವು.
ಹ್ಮ್ ಅಂದ್ರೆ ಅದೇನು ಆ ಥರ ಏನು ಪ್ರಾಬ್ಲಮ್ ಇಲ್ಲ?
ಏನಾಗಲ್ಲ. ನೀವು ದನಕ್ಕೆ ಅದಕ್ಕೆ ಫುಡ್ಡು ಮೇವು ಚೆನ್ನಾಗಿ ಕೊಟ್ರೆ ಅದು ಅದು ಸೆಗಣಿ ಹೋಗಿ ಮಕ್ಕೊಂಡ್ರೆ ಏನಾಗಂಗಿಲ್ಲ ಅದು.
ಮೇನ್
ಅದು ಹೊಟ್ಟೆ ತುಂಬ ಆಹಾರ ಇದ್ರೆ ಏನಾಗಂಗಿಲ್ಲ. ಆಹಾರನೇ ಇಲ್ಲ ಅಂದಮೇಲೆ ಅದು ಎಲ್ಲಿಂದ ಇದಾಗುತ್ತೆ ಅದು.
ಮೇನ್ ಆಹಾರ ಇರ್ತದೆ.
ಹ್ಞೂ.
ಇವಾಗ ನಿಮ್ಮ ಹತ್ರ ಮೇವು ಯಾವ್ದು ಯಾವ್ದು ಐತೆ?
ಇವಾಗ ನಮ್ಮ ಕಡೆ ಬಿಳಿಜೋಳ ಸೊಪ್ಪೆ, ಆಮೇಲೆ ನೆಲ್ಲುಲ್ಲು, ಆಮೇಲೆ ನೇಪಿಯರ್ ಹಸೆ ಮೇವು, ಈ ಮೂರೇ ಹಾಕೋದು ನಾವು.
ಹ್ಮ್ ಹ್ಮ್ ಅಂದ್ರೆ ಇವಕ್ಕ ತಿಂಡಿ ತರ ಕೊಡ್ತಾರಲ್ಲ, ಅದು ಯಾವ ತರ?
ಅದು ನಾವು ಕೊಡೋದು bypass feed K M F ದರದ ಕೊಡ್ತೀವಿ.
ಹ್ಮ್ ಹ್ಮ್
ಆಮೇಲೆ ಮೆಕ್ಕೆಜೋಳ ನುಚ್ಚು ಒಂದು ಸ್ವಲ್ಪ ಕೊಡ್ತೀವಿ. ಅದ್ರ ಹಾಂ ಹಾಂ ಹಾಕ್ತೀವಿ.
ಅಂದ್ರೆ ಎಲ್ಲ ಮಿಕ್ಸ್ ಮಾಡಿ ಒಂದು.
ಒಂದು ದನಕ್ಕೆ ನಾಲ್ಕೂವರೆಯಿಂದ ಐದು ಕೆ ಜಿ ತನಕ ಕೊಡ್ತೀವಿ ಒನ್ ಟೈಮ್.
ಅಂದ್ರೆ ಇವಾಗ ಹಾಲು ಹಿಂಡೋಕ್ಕೂ ಅದೇ ತರ, ಹಾಲು ಹಿಂಡ ಹಿಂಡದೆ ಇರೋಕ್ಕೂ?
ಹ್ಞೂ, ಅವಕ್ಕೆ ಸ್ವಲ್ಪ ಫೀಡು ಸ್ವಲ್ಪ ಅದನ್ನು ಇದನ್ನು ಮಾಡ್ಕೊತೀವಿ. ಇವಕ್ಕೆ ಜಾ ಹಾಲು ಹಿಂಡೋದಕ್ಕೆ ಐದು ಕೆ ಜಿ ಕೊಟ್ಟರೆ ಅವಕ್ಕೆ ಮೂರು ಕೆ ಜಿ ಕೊಡ್ತೀವಿ.
ಓಕೆ.
ಹ್ಞೂ
ಅಂದ್ರೆ ಸ್ವಲ್ಪ ಹಾಲು ಚೆನ್ನಾಗಿ ಬರಲಿ ಅಂತ.
ಹ್ಞೂ.
ಮತ್ತೆ ಇಲ್ಲಿ ಒಂದ್ ಲೀಟರ್ ಹಾಲು ಎಷ್ಟು ಮಾರ್ತೀರಿ?
ಇವಾಗ ಮೂವತ್ತೊಂದು ರೂಪಾಯಿ ಐವತ್ತು ಪೈಸೆ ಬೀಳುತ್ತೆ.
ಹ್ಮ್
ಗೋರ್ಮೆಂಟಿಂದ ಒಂದು ಐದು ಮೂವತ್ತಾರು ರೂಪಾಯಿ ಬೀಳ್ತೈತೆ ಅಷ್ಟೇ ನಮಗೆ. ರೇಟ್ ಇಲ್ಲ, ಹಾಲಿನ ಕಡಿಮೆ ಐತೆ ರೇಟ್.
ಒಂದು ಒಂದ್ ಲೀಟರ್ ಮೂವತ್ತಾರು ರೂಪಾಯಿ.
ಹ್ಞೂ ಹಾಂ.
ಹ್ಮ್.
ಆ ಫ್ಯಾಟು ಎಮ್ಮಿದಾದ್ರೆ ಜಾಸ್ತಿ ಬರ್ತೈತಿ, ಇದ್ರದ್ದು ಫ್ಯಾಟ್ ಕಡಿಮೆ ಇರೋ ಸಲುವಾಗಿ ಮೂವತ್ತೊಂದು ರೂಪಾಯಿ ಬೀಳ್ತೈತಿ ನಮಗೆ.
ಫ್ಯಾಟ್ ಎಮ್ಮಿದ ಚೆನ್ನಾಗಿ ಬರ್ತಲ್ಲ?
ಎಮ್ಮೆ ಜಾಸ್ತಿ ಬರ್ತೈತಿ.
ಅಂದ್ರೆ ಅದು ಹಾಲು ಭಾಳ ಮಂದಿಗಿರ್ತವೆ, ಹಂಗಾಗಿ ಅದು ಸಾಕು ಚೆನ್ನಾಗಿರುತ್ತೆ.
ಹಾಂ ಹಾಂ, ಅದು ಚೆನ್ನಾಗಿ ಬರುತ್ತೆ.
ಇನ್ನು ಮುಂದೆ ಚೆನ್ನಾಗಿ ಮಾಡ್ಬೇಕು, ಇದಕ್ಕಿಂತ ದೊಡ್ಡದಾಗಿ ಮಾಡ್ಬೇಕಂತ ಐತೆ ಅಂದ್ರೆ ಇಷ್ಟ ಇರ್ಲಪ್ಪ ಅಂತ ಅನ್ಸ್ತೈತ್ರಿ.
ಇಲ್ಲ, ನಾವು ಮಾಡ್ಕೊಂತ ಹೊಂಟೀವಿ ಇವಾಗ. ಹಂಗೆ ಇವಾಗ ಜಾಸ್ತಿ ಹಾಕ್ಕೊಂತ ನೋಡಿ, ಒಂಬತ್ತು ಇದ್ದಿದ್ದು ಇವಾಗ ಹದಿನೈದು ಆಗ್ಯಾವ.
ಹ್ಮ್
ಒಟ್ಟು ಒಂದು ನಲ್ವತ್ತರ ತನಕ ಹೋಗ್ಬೇಕಂತ ಐತೆ ನಮ್ದು. ಹಾಂ,
ಹ್ಮ್. ಅಂದ್ರೆ ಎಷ್ಟು ಹಾಲು ತೆಗಿಬೇಕಪ್ಪ ನಾನು ಒಂದ್ ದಿನಕ್ಕ ಅಂತ ಎಷ್ಟು ಹಾಲು ತೆಗಿಬೇಕಂತ ಐತಿ?
ಇವಾಗಂದ್ರೆ ಪರ್ ಡೇ ಬೆಳಗ್ಗೆ ಸಾಯಂಕಾಲ ಕೂಡಿ ನೂರು ಲೀಟ್ರ್ ಹಾಲು ಹೊಂಟೈತಿ. ಒಂದು ಎರಡು ನೂರು ಲೀಟ್ರ್ ಮಾಡ್ಬೇಕು ಪರ್ ಡೇ.
ಒಂದ್ ದಿನಕ್ಕ?
ಹಾಂ, ಒಂದು ದಿನಕ್ಕೆ ಇವಾಗ ಐದು ಆಕಳಿಂದನೇ ಎಪ್ಪತ್ತೈದು ಎಂಬತ್ತು ಲೀಟ್ರ್ ಹೊಂಟೈತಿ ಇವಾಗ. ಇವಾಗ ಅದನ್ನ ಇನ್ನೂ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು.
ಹ್ಮ್. ಒಟ್ಟ ಒಂದ್ ದಿನಕ್ಕೆ ಎರಡ್ ನೂರ ಲೀಟರ್ ಹಾಕ್ಬೇಕಂತ ನಿಮ್ದು.
ಹಾಂ, ಎರಡು ನೂರು ಲೀಟ್ರ್ ಕೊಡ್ಬೇಕು. ಹ್ಞೂ,
ಇದು ಶೆಡ್ ಶೆಡ್ ಯಾವ ಈ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಆಕಳಕ್ಕ?
ಈ ರೀತಿನೇ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತಿ, ಏನು ತೊಂದರೆ ಏನಿಲ್ಲ.
ಅಂದ್ರೆ ಈಗ ಎಲ್ಲ ಅಡ್ಡಾಡಿ ಎಲ್ಲ ಫ್ರೀ ಆಗಿ ನೋಡ್ಕೋಬಹುದು.
ಹಾಂ, ಹಿಂದೆ ರೋಡ್ ಜಾಗ ಬೇಕಲ್ಲ ಅಡ್ಡಾಡಕ್ಕೆ ಅಂತೇಳಿ ಬಿಟ್ಕೊಂಡಿವಿ ಸ್ವಲ್ಪ. ಯಾಕಂದ್ರೆ
ಅಂದಾಜು ಈ ಶೆಡ್ ಒಳಗೆ ಎಷ್ಟು ಆಕಳ ಕಟ್ಬೋದು?
ನಾವು ಟೋಟಲ್ ಒಂದು ಇಪ್ಪತ್ತೆರಡು ಆಕಳು ಕಟ್ಬೋದು ಇದ್ರಾಗ.
ಇದ್ರೊಳಗ ಹ್ಮ್ ಇನ್ನು ಜಾಸ್ತಿ ಮಾಡಿ ಬೇರೆ ಕಡೆ ಎಲ್ಲ ಮಾಡ್ಕೋಬೋದು.
ಹ್ಞೂ, ಹಾಂ, ಬೇರೆ ಕಡೆ ಮಾಡ್ಕೊಂಡು.
ಇಲ್ಲೆಲ್ಲ ಸುತ್ತಮುತ್ತ ಇರೋದೆಲ್ಲ ಭೂಮಿ ನಿಮ್ದೇ ರೀ?
ಇದು ನಮ್ಮದೇ ಇದು.
ಇವಾಗ ಏನಂತಂದ್ರೆ ನಾವು ಬಹಳ ದೊಡ್ಡ
ಮೊನ್ನೆ ತೊಗೊಂಡಿವಿ ಆಕಳನ್ನ.
ಇದಾಗಿರೋ
ಹಾಂ, ಇಲ್ಲಾಗಿದೆ ಅಂತ.
ಇದು ಏನ್ ಜಾಸ್ತಿ
ಇದು ಗಿಣಿಗೆರ.
ಚೆನ್ನಾಗ್ ಬರ್ತಾವ?
ಹಾಂ, ಅಲ್ಲಿನೂ ಚೆನ್ನಾಗಿ ಬರುತ್ತೆ.
ಇವಾಗ ಇಳ್ದೈತೆ ಅದ?
ಹಾಂ, ಅದು ಹೋರಿಕರ ಇದೈತೆ, ಅದ್ರ ಪಕ್ಕಕ್ಕೆ ಐತಲ್ಲ ಅದೇ.
ಹ್ಮ್, ಇದು
ಇದ್ರದ್ದು ಹೆಣ್ಗಾರ ಐತಿ ಇದ್ರದ್ದು. ಹ್ಞೂ
ಆಕಳ ಚೆನ್ನಾಗಿದಾವ.
ಹ್ಞೂ, ಎಲ್ಲ ಮತ್ತೆ ಎಂಬತ್ತೈದು ಸಾವಿರ, ತೊಂಬತ್ತು ಸಾವಿರ ಒಂದು ನಾಲ್ಕು.
ಹ್ಮ್ ಒಂದೊಂದು ಆಕಳ ಪ್ರಾಫಿಟ್.
ಹ್ಞೂ.
ಭಾಳ ಬರುತ್ತೆ ಹಣ ಇದಕ್ಕಂದ್ರೆ
ಹಾಂ,
ಪ್ರಾಫಿಟ್ ಫಸ್ಟ್ ಹಾಕುವಾಗ ಹಣ
ಬಂಡವಾಳ ಹಾಕ್ಬೇಕು, ತೆಗಿಬೇಕು ಇಲ್ಲಿ.
ಅಂದ್ರೆ ನಾವು ಮುಂದೆ ಹೆಂಗ್ ಕೊಡ್ತೀವಿ ಹಿಂಗ ಹಂಗ.
ಹ್ಞೂ, ಅಷ್ಟೇ ಅಷ್ಟೇ.
ಒಳ್ಳೆದ ಈಗ ನಮ್ಗೊಂದು ಎರಡು ನಿಮಿಷ ಟೈಮ್ ವಿಡಿಯೋ ಮಾಡಕ್ಕೆ ಟೈಮ್ ಕೊಟ್ಟ. ಒಳ್ಳೇದಾಯ್ತು.
ನಮಸ್ಕಾರ.